ಇರ್ತಾರಲ್ಲ, ಅವ್ರಿಗೆ ಎಂಡಾರ್ಫಿನ್ ಜಾಸ್ತಿ. That keeps you alive. ನಾನು ಯಾವಾಗ ನಡೆದಾಡುವ ದೇವ್ರನ್ನ ಕೋಟ್ ಮಾಡ್ತಾ ಇರ್ತೇನೆ, ನೂರ ಹನ್ನೊಂದು ವರ್ಷ ಬದುಕಿದಂತ ಪುಣ್ಯಾತ್ಮ. ಸೊ ನಾವು ಕೂಡ ನೂರು ವರ್ಷ ಬದುಕ್ಬೇಕು ಸರ್. ನಿಮ್ ಮುಂದೆ ಹೇಳ್ತೀನಿ ನಾನು, ನಾನು ನೂರು ವರ್ಷ ಬದುಕ್ತೀನಿ ಹಂಡ್ರೆಡ್ ಪರ್ಸೆಂಟ್. ನೀವೆಲ್ಲರೂ ನೂರು ವರ್ಷ ಬದುಕ್ಬೇಕು. ನೂರು ವರ್ಷ ಬದುಕಬೇಕು ಅಂದ್ರೆ, ಓ ರೈಟ್, ಬದುಕಬೇಕು ಅಂದ್ರೆ ಇವೆಲ್ಲ ಇಂಪಾರ್ಟೆಂಟ್. ಅದಕ್ಕೆ ನಾನು ನೋಡಿ, God is a very great scientist. He gave endorphin. ಈ ದೇವರು ಎರಡು ಅಡ್ರಿನಲ್ ಗ್ಲ್ಯಾಂಡ್ ಕೊಟ್ಟ, ನಿಮ್ ಕಿಡ್ನಿ ಮೇಲಿದೆ, ಇಷ್ಟು ದಪ್ಪ ಇದೆ, ಹದಿನೈದು ಗ್ರಾಮ್, ಈ ಕಡೆ ಒಂದು, ಈ ಕಡೆ ಒಂದು. ಇದನ್ನ ಯಾಕೆ ಕೊಟ್ಟ ಅಂದ್ರೆ, ಎಲ್ಲೋ ಕಾಂಪೌಂಡ್ ಹತ್ರ ನಿಂತ್ಕೊಂಡು ಮೊಬೈಲ್ ನೋಡ್ತಿರ್ತೀರಿ, ಸಡನ್ ಆಗಿ ನಾಗರಾವ್ ಬರುತ್ತೆ. ನೀವು ಜೀವನದಲ್ಲೇ ಕಾಂಪೌಂಡ್ ಅನ್ನು ಎಗಿರಿರಲ್ಲ, ಆಲ್ರೆಡಿ ಠಕ ಅಂತ ಎದುರ್ತೀರಿ. ಯಾಕೆ ಗೊತ್ತಾ? ಅಡ್ರಿನಲ್ ಪಂಪ್ ಹೊಡಿತದೆ, ಬ್ರೈನ್ ಹೇಳುತ್ತೆ ಹಾವು ಬಂದೈತೆ ಎಗುರು ಅಂತ, ಎಗುರ್ತೀರಿ. ಅದು ನೀವು ಯಾವಾಗಲೂ ಕೂಡ ಮಿಸ್ಯೂಸ್ ಗ್ಲ್ಯಾಂಡ್ ಅಂದ್ರೆ ಅದೇ. ಯಾವ ಜೊತೆ ಆಟೋ ಜೊತೆ ಫೈಟ್, ಹೆಂಡತಿ ಜೊತೆ ಫೈಟ್, ಗಂಡನ ಜೊತೆ ಫೈಟು, ಸಿಕ್ತೋರ್ ಜೊತೆಗೆಲ್ಲ ಫೈಟ್ ಮಾಡಕ್ ಹೋಗಿ ಹೋಗಿ ಅಡ್ರಿನಲ್ ಪಂಪ್ ಆಗಿ ಆಗಿ ನಿಮ್ ಬಿ ಪಿ ಜಾಸ್ತಿ ಆಗಿ ಸ್ಟ್ರೋಕ್ ಆಗಿ ಬೇಗ ಸತ್ತೋಗ್ತೀವಿ ಅಷ್ಟೇ. Very very simple. We must know how to live, how to utilise. ಬರೀ ಮೆಡಿಕಲ್ ಕಾಲೇಜಿನ ಪಾಠ ಹೇಳೋದಕ್ಕಲ್ಲ, ಎಷ್ಟು ಸುಲಭ ಇರುತ್ತೆ ಅನ್ನೋದಕ್ಕೆ, ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ. ಸೊ ಇವ್ರು ಯಾಕೆ ಹೇಳಿದೆ ಅಂದ್ರೆ, ಏನ್ರಿ ಡಾಕ್ಟ್ರೆ ಸರ್, ನೀವು ಅರ್ಥ ಮಾಡ್ಕೊಳ್ಳಿ ಸೈನ್ಸ್ ಎಷ್ಟು ಸಿಂಪಲ್ ಅಂತ. ನೀವು ಎಮ್ಮೆ ಜೊತೆ ಹೋಗಿ, ಎಮ್ಮೆ ಎಂ ಜಿ ರೋಡ್ ಹೋಗ್ತದೆ, ಒಂದು ಅರ್ಧ ದೂರ ಹೋದ ತಕ್ಷಣ ಬಾಲ ಹೆಂಗ್ ಮಾಡುತ್ತೆ, ಲಟ್ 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 ಅಂತ ಸಗಣಿ ಆಗ್ತದೆ. ನೀವು ಚೀಫ್ ಇಂಜಿನಿಯರ್ ಹಾಕಕ್ಕಾಗುತ್ತಾ ಎಂ ಜಿ ರೋಡ್ನಾಗೆ? ಇದೇ ಸೈನ್ಸು ಸರ್. ಚಿಕ್ಕ ಮಕ್ಕಳು ನೋಡಿ, ನಿಮ್ಗೆಲ್ರಿಗೂ ಅನುಭವ, ಅಮ್ಮ ಹಾಲು ಕುಡಿಸ್ತಿರ್ತಾರೆ, ಲಟ್ ಅಂತ ಮೋಷನ್ ಹೋಗುತ್ತೆ, ಅಮ್ಮ ಬೇಜಾರೇ ಮಾಡ್ಕೊಳ್ಳಲ್ಲ. ಅದಕ್ಕೆ ಕಾರಣ ಏನ್ ಗೊತ್ತಮ್ಮ? ಸೈನ್ಸ್ ಹೇಳುತ್ತೆ, ನಮ್ಮ ಸ್ಟಮಕ್, ನಿಮ್ಮ ಗೇಣುದ್ದ ಹೊಟ್ಟೆಯಲ್ಲಿ ಏನೆಲ್ಲ ಇದೆ ಅಂದ್ರೆ ಆಶ್ಚರ್ಯ ಆಗುತ್ತೆ. ಜಠರ ಹತ್ತಿಂಚು, ನಿಮ್ಮ ಸಣ್ಣ ಕರಳು ಮೂರು part, duodenum, jejunum and ileum, ಆರು ಮೀಟ್ರು. ನಿಮ್ಮ ಅಮ್ಮನ ಸೀರೆ ಅಷ್ಟುದ್ದ ಇರುತ್ತೆ, ಪಚ್ಚಡಿರುತ್ತೆ. ದೊಡ್ಡ ಕರಳು ಒಂದೂವರೆ ಮೀಟ್ರು. ನೋಡಿ ಸೈನ್ಸ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ನಿಮ್ ಸ್ಟಮಕ್ ಒಳಗೆ ಏನಾದ್ರು ಬಿದ್ದ ತಕ್ಷಣ ಇಂಟೆಸ್ಟೈನ್ ಖಾಲಿ ಆಗುತ್ತೆ. ಇದನ್ನ ನನ್ನ ಭಾಷೆಯಲ್ಲಿ ಗ್ಯಾಸ್ಟ್ರೋಕೋಲಿಕ್ ರಿಫ್ಲಕ್ಸ್ ಅಂತೀವಿ. Who manages this? Boss is there in your head. Brain ಹೇಳುತ್ತೆ.
ಇದೊಂದು ಸರಳ ಉತ್ತರ ನಿಮಗೆ. Corona is a virus, R N A virus ಅಂತೀವಿ ನಾವು. ಇದು ಸತ್ತೋಗಲ್ಲ, ಇದ್ದೇ ಇರುತ್ತೆ. ಇವಾಗ ಮೂರು ವರ್ಷ ನಾವೆಲ್ಲರೂ ಕೂಡ corona one two three suffer ಮಾಡಿ ಸಾಕಷ್ಟು ಜನ ಸತ್ತೋದ್ರು. ಸೊ ಈ ಕೊರೋನಾ ವೈರಸ್ ಸತ್ತೋಗ್ಬಿಡ್ತಾ, ಅದಾದ್ಮೇಲೆ ಇದ್ದೇ ಇರುತ್ತೆ ವೈರಸ್ಗಳು. ವೈರಸ್ಸಿನ ಒಂದು ಗುಣ ಏನು ಗೊತ್ತಾ ಸರ್? ಪಾರ್ಟಿಕಲ್ ಅದು. ನೋಡಿ, ಲೀಸ್ಟ್ ಲಿವಿಂಗ್ ಪಾರ್ಟಿಕಲ್ ಅಂದ್ರೆ ವೈರಸ್ಸು. ಬ್ಯಾಕ್ಟೀರಿಯಾ ಆದ್ರೆ ಇವಾಗ ಟೈಫಾಯ್ಡ್ಗೆ ಸಾಲ್ಮೊನೆಲ್ಲ, ಅದನ್ನು ಕೊಳೆತ ಮೊಸರಿನಲ್ಲಿ ಬಿಟ್ರೆ ಬದುಕೊಂಡಿರುತ್ತೆ. ಆದರೆ ವೈರಸ್ ಬದುಕಬೇಕಾದ್ರೆ ಇಲ್ಲದ್ರೆ ಬರ್ಡ್ ಬೇಕು, ಬರ್ಡ್ ಫ್ಲೂ ಅಂತೀವಿ, ಇಲ್ಲ ಅಂದ್ರೆ ಹಂದಿ ಬೇಕು, ಅಂದ್ರೆ ಪ್ರಾಣಿ.
ಸ್ವೈನ್ ಫ್ಲೂ ಅಂತೀವಿ, ಇಲ್ಲದ್ರೆ ಮನುಷ್ಯನ ದೇಹಕ್ಕೆ ಹೋಗ್ಲೇಬೇಕು. ವೈರಸ್ ಅಟ್ಮಾಸ್ಫಿಯರ್ನಾಗಿದ್ದು ಬದುಕಲಿಕ್ಕಾಗಲ್ಲ. ಸೊ ಈ ವೈರಸ್ಸು ತನಗೆ ಆಪರ್ಚುನಿಟಿ ಸಿಕ್ಕಿದಾಗೆ ವಯಸ್ಸಿನ ಮನುಷ್ಯನ ಮೂಗಿನಿಂದ ಬಾಯಿನಿಂದ ಒಳಕ್ಕೆ ಹೋಗ್ತದೆ. ಈ corona virus it's an upper respiratory virus, ಅಂದ್ರೆ ಹೋಗುತ್ತೆ. ಯಾವುದೇ ವೈರಸ್ ಮನುಷ್ಯನ ದೇಹಕ್ಕೆ ಹೋದ್ರೆ ಮನುಷ್ಯನ ದೇಹ ಏನ್ ಮಾಡುತ್ತೆ ಅಂದ್ರೆ ಅದನ್ನ ಸಾಯಿಸ್ಲಿಕ್ಕೆ ನೋಡುತ್ತೆ. ಇದನ್ನೇ ನಾವು ಇಮ್ಯುನಿಟಿ ಅನ್ನೋದು. ಅದನ್ನ ಫೈಟ್ ಮಾಡೋವಾಗೆ ಎರಡು ಮದ್ದಾನೆಗಳು ಕಾದಾಡಿದ್ರೆ ಧೂಳೆದ್ದೊಳುತ್ತಲ್ಲ, ಹಂಗೆ ವೈರಸ್ಸು ನಮ್ಮ soldiers, W B C S ನಮ್ಮ ಸೋಲ್ಜರ್ಸು ಫೈಟ್ ಮಾಡಿದಾಗೆ ಜ್ವರ ಶುರುವಾಗುತ್ತೆ, ನೆಗಡಿ ಶುರುವಾಗುತ್ತೆ, ವಾಂತಿ ಶುರುವಾಗುತ್ತೆ. ಇವೆಲ್ಲ ಸಿಂಪಲ್ ಸಿಂಪ್ಟಮ್ಸ್. ಇದರಿಂದ ಸತ್ತೋಗ್ತಾರ? Definitely not. ನಾನು ಯಾಕೆ ಈ ವೈದ್ಯನಾಗಿ ಮಾತು ಹೇಳ್ತೀನಿ ಅಂದ್ರೆ, ದಯವಿಟ್ಟು ಕೊರೋನಾ ಬರಲಿ, ಈಗಲ್ಲ ಇನ್ನು ಇಪ್ಪತ್ತು ಸಾರಿ ಬರುತ್ತೆ. ಯಾಕಂದ್ರೆ ಇದನ್ನ ನಮ್ಮ ಭಾಷೆಯಲ್ಲಿ ಮ್ಯೂಟೇಷನ್ ಅಂತೀವಿ, ರೂಪಾಂತರಗೊಳ್ಳುತ್ತೆ ವೈರಸ್ಸು. ಇವಾಗ ನಾನು ಮೂರು ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದೀನಿ, ಆ ವ್ಯಾಕ್ಸಿನ್ ಈಗ ಅಷ್ಟು ಕೆಲಸ ಮಾಡಲ್ಲ, ಇನ್ನೊಂದು ತಳಿ ಬರುತ್ತೆ, ಬೇರೆ ಬೇರೆ ತಳಿಗಳಿವು. ಸೊ ಈಗ ಬಂದಿರೋ ತಳಿಯಿಂದ ದಯವಿಟ್ಟು ಹೆದರ್ಕೋಬೇಡಿ. ಮಾಧ್ಯಮದವರಲ್ಲಿ ಒಂದು ಮನವಿ, ಅದ್ರ ಬಗ್ಗೆ ಹೇಳಿ. ಆದರೆ ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂತ ಪ್ಲೀಸ್ ಹೇಳ್ಬೇಡಿ ಅಂತ ಹೇಳಿದ್ದೀನಿ. ಇವತ್ತು ಜಿ ಟಿ ವಿಗೆ ನಾನು ಹೋಗ್ತಾ ಇದ್ದೀನಿ. ಅದರ ರೋಗ ಲಕ್ಷಣಗಳು ಹೇಳಿ. ಎಲ್ಲ ಒಂದು ಮುನ್ನೂರು ಆರು ಕೋಟಿ ಇರೋ ಕರ್ನಾಟಕ ಜನದಲ್ಲಿ ಮುನ್ನೂರು ಜನಕ್ಕೆ ಬಂದ್ಬಿಟ್ರೆ ನೀವಿಷ್ಟು ಎದುರಿಸ್ಬಿಟ್ರೆ, ಅದಕ್ಕೆ ನಾನು ಹೇಳ್ತೀನಿ, ಎಚ್ಚರವಿರಲಿ, ಹೆದರಿಕೆ ಬೇಡ. ಎಚ್ಚರ ಅಂದ್ರೆ ಏನು? ಸಿಂಪಲ್ ಅಪ್ಪ, ಎಲ್ಲ ಕೂತಿರೋರು ಇವತ್ತು ಯಾರು ಕೆಮ್ತಾ ಇಲ್ಲ, ಕೆಮ್ಮು ಇದ್ರೆ ಅಟ್ಲೀಸ್ಟ್ ಕರ್ಚಿಪ್ ಆದ್ರೂ ಇಟ್ಕೋ ಬಾಯಿಗೆ. ನನ್ನ ನನಗೆ ಏನಾದ್ರು ಪಾಸಿಟಿವ್ ಇದ್ರೆ ಬೇರೆಯವ್ರಿಗೆ ಹೋಗ್ಬೋದು, ಅಥವಾ ಅವ್ರಿಗಿದ್ರೆ ನಮಗೆ ಬರ್ದ ಅಂದ್ರೆ ಒಂದು ಮಾಸ್ಕ್ ಕಟ್ಕೋ. ಎಲ್ಲಂದ್ರಲ್ಲಿ ಮುಡ್ ಯಾರೋ ಕೆಮ್ಮೋಗಿರ್ತಾರೆ, ಇದು ಮಾಡಿದ್ರೆ ಊಟಕ್ಕೆ ಮೊದಲು ಕೈ ತೊಳ್ಕೊತೀನಿ, ಸೋಪಾಗಿ ಕೈ ತೊಳ್ಕೊ, ಮಾಸ್ಕ್ ಹಾಕೋ, ಕೈ ತೊಳ್ಕೊ, ಅನ್ನೆಸರಿ ಗುಂಪುಗಳಿಗೆ ಹೋಗಬೇಡ. ಇದಂದ್ರೆ ಒಂದು ಎಜುಕೇಶನಲ್ ಪ್ರೋಗ್ರಾಮು. ನಾವೆಲ್ಲ ಬಂದಿದ್ದೀವಿ, ನಿನ್ರ ಭಾಷಣ ಹೊಡಿತೀರಾ, ನೀವೇ ಇಲ್ಲಿ ಕೂತಿರಲ್ಲ ಅಂದ್ರೆ ಇದು ಒಂದು ಎಜುಕೇಶನಲ್ ಪ್ರೋಗ್ರಾಮ್. ಅನ್ನೆಸರಿ ಮದುವೆಗಳು ಇವು ಅಂತವಕ್ಕೆ ಹೋಗ್ಬೇಡಿ. ಸೊ ಇವತ್ತು ಬಂದಿರುವ ಕೊರೋನಾ ಆಲ್ರೆಡಿ ಮೀಡಿಯಾಗಳು ಎಲ್ಲ ಚಾನಲ್ನಲ್ಲೂ ಇದೆ. ನಾನು ಹೇಳ್ತೀನಿ, ಇವತ್ತು ಹೋಗಿ ಲೈವ್ ಪ್ರೋಗ್ರಾಮ್ ಕೊಡ್ತೀನಿ ನಾನು. ದಯವಿಟ್ಟು ಇದ್ರ ಬಗ್ಗೆ ಎಚ್ಚರವಿರಲಿ, ಹೆದರಿಕೆ ಬೇಡ.
ಹಾಗಾದ್ರೆ ಕೊರೋನಾ ಬಂದಂತ ಟೈಮಲ್ಲಿ ಅಷ್ಟೊಂದು ಜನ ಸತ್ತೋದ್ರಲ್ಲ, ಬೇರೆ ಬೇರೆ ಕಾರಣಗಳಿಂದ ಸತ್ತಿದ್ದ?
ಹೌದು, complications of corona and improper management of corona. ಅವಾಗ ನೀವು ಇದ್ರೋ ಇಲ್ಲ ನಾನು ಹೇಳಲಿಲ್ಲ. ನಿಮ್ಗೆ ವಿಜ್ಞಾನ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂದ್ರೆ, ಗಳ ಹೊಡೆದ ಅವನು ಯಾವನ ಇಂಜಿನಿಯರು ಲಕ್ಷ್ಯ ಮಾಡ್ಕೊಂಡ, ತಗಡು ಹೊಡೆದ ಮಾಡ್ಕೊಂಡ, ತಗಡಿಗೂ ಗಳಕ್ಕೂ ಸಂಬಂಧನೇ ಇಲ್ಲ, ತಿಳ್ಕೊಳ್ಳಿ. ಹಿಂಗೆ ಮಾಡಿ ನಮ್ಮ ಪಬ್ಲಿಕ್ ಮನಿನ ಹಾಳು ಮಾಡಿದ್ರೆ ಹೊರತು ಅದಕ್ಕೆ ಒಂದು ಇಪ್ಪತ್ತು ಆಂಬುಲೆನ್ಸ್ ತೊಗೊಂಡಿದ್ರೆ, ಫೋನ್ ಮಾಡಿದ್ರೆ ಆಂಬುಲೆನ್ಸು ಇಲ್ಲ, ಗತಿ ಇಲ್ಲ, ಅಟ್ಲೀಸ್ಟ್ ಕರ್ಕೊಂಡೋದ್ರೆ. ಅಂಡ್ ಕರ್ಕೊಂಡೋದ್ರೆ ಬೆಡ್ ಎಲ್ಲಿದೆ ರೀ? ಇಷ್ಟೆಲ್ಲ ಅದು ಹತ್ತು ಸಾವಿರ ಬೆಡ್ ಹಾಕಿದ್ರು ಅಲ್ಲೆಲ್ಲೋ ಪೀಣಿ ಹತ್ರ, ಒಂದು ಬೆಡ್ಡು ಯಾರು ಯಾವ ಯಾವನ ಎತ್ಕೊಂಡ ದುಡ್ಡು ಮಾಡ್ಕೊಂಡ ಹೋದ. ಸಿ ಅಲ್ಟಿಮೇಟ್ಲಿ ನೋಡ್ರಿ, ಕೆಲಾಮಿಟೀಸ್ ಆದಾಗೆ ಕೆಲವರಿಗೆ ಸುಗ್ಗಿ, ಕೆಲವರಿಗೆ ಆತಂಕ. ಮಾಡಿದ್ದೇನು ಬದನೆಕಾಯಿ ಏನು ಮಾಡಿ ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ, ನಾನು ಕೂಡ ಒಬ್ಬ ಅಧಿಕಾರಿನೇ, ಬಟ್ ಕಾಮನ್ ಸೆನ್ಸ್ ಇರಬೇಕು. ಯಾವತ್ತೂ ಕೂಡ ಮನುಷ್ಯತ್ವ ಇರೋರು ಅಧಿಕಾರಿಗಳಾಗಬೇಕು, ಮನುಷ್ಯತ್ವ ಇರೋರು ಸರ್ಕಾರ ನಡೆಸಬೇಕು. ಅವ್ರ ಹೆಸರು ಹೇಳಿದ್ರೆ ನಾನು ಹೇಳ್ಬಾರ್ದು, ನಿಮ್ಗೆಲ್ರಿಗೂ ಗೊತ್ತಿದೆ ನಾನು ಹೇಳ್ದಿದ್ರು ಕೂಡ. ಸೊ ಹೆಂಗೆ ಲೂಟ್ ಹೊಡೆದು ಇದು ಮಾಡಿದ್ರು ಸ ಅವ್ಯವಸ್ಥೆಯಿಂದ ಸತ್ರು. ಇಲ್ಲ, ವೈರಸ್ ಒಂದು ಇದು ನೋಡಿ, ಮೂಗು ಬಾಯಿ ಗಂಟ್ಲು ಅಷ್ಟೇ, ಅದು ಶ್ವಾಸಕೋಶಕ್ಕೆ ಹೋಯ್ತು, ಅಲ್ಲಿ ಮಲ್ಟಿಪ್ಲೈ ಆಯಿತು. ಅಂಡ್ ಇನ್ನೊಂದು ಮಜಾ ಅಂದರೆ ರೆಮ್ಡಿಸಿವಿರ್ ಇಂಜೆಕ್ಷನ್ ನಾಲ್ಕು ಸಾವಿರ ರೂಪಾಯಿ ಇತ್ತು. ಆ ನಾಲ್ಕು ಸಾವಿರ ರೂಪಾಯಿ ಇಂಜೆಕ್ಷನ್ ಅರವತ್ತು ಸಾವಿರ ರೂಪಾಯಿ ಮಾರಿದ್ರು ನಮ್ಮಲ್ಲೇ ವೈದ್ಯರು, ನನ್ನ ಪ್ರೊಫೆಷನಲ್ ಕೊಲೀಗ್ಸು. ಅದಾದಮೇಲೆ ಡಬ್ಲ್ಯೂ ಎಚ್ ಒ ಹೇಳುತ್ತೆ ಈ remdesivir injection has got no role. ಮತ್ತೆ ಮುಟ್ಟಾಳ ಮೊದಲೇ ಯಾಕೆ ಹೇಳಿದೆ ನೀನು, ಜನಗಳಿಗೆ ಯಾಕೆ ಮೋಸ ಮಾಡಿದ್ರಿ? ಡಬ್ಲ್ಯೂ ಎಚ್ ಒ ಹೇಳುತ್ತೆ ರೆಮ್ಡಿಸಿವಿರ್ ನಾಲ್ಕು ಸಾವಿರ ರೂಪಾಯಿ injection it has got no. ನನಗೆ ಚೆನ್ನಾಗಿ ಗೊತ್ತಿದ್ರಿ, ವೈರಸ್ ಅನ್ನು ಸಾಯಿಸ್ಲಿಕ್ಕೆ ಯಾವ ಡ್ರಗ್ಗು ಇಲ್ಲ, ಅರ್ಥ ಆಯ್ತಲ್ಲ. ಮತ್ತೆ ಏನ್ರಿ ಡಾಕ್ಟ್ರೆ ನೀವು ಮಾಡಿದ್ರಿ? ಹದಿನಾರು ಲಕ್ಷ ರೂಪಾಯಿ ಬಿಲ್ ಮಾಡಿರೋ ನರ್ಸಿಂಗ್ ಹೋಮ್ಗಳು ನನ್ನ ಹತ್ರ ಇದ್ದಾವೆ, ನಾನು ನೋಡಿದ್ದೀನಿ. ಏನ್ ಮಾಡಿದ್ರಿ? ಬೂತು ಥರ ಒಂದು ಡ್ರೆಸ್ ಹಾಕೊಂಡು ಎರಡು ಸಾರಿ ಹೋಗಿ ಮುಟ್ಟಕ್ಕೆ ನಿಂಗೆ ಹದಿನಾರು ಸಾವಿರ ರೂಪಾಯಿ ಯಾಕೆ ಬಿಲ್ ಮಾಡ್ತೀಯ? ಕೇಳ್ಬೇಕು ನೀವೆಲ್ಲ, ಒಳ್ಳೆ ತಂದಾಗಿ ಕೇಳ್ಬೇಕು. ಯಾಕಂದ್ರೆ ಡಾಕ್ಟ್ರುಗಳ ಮೇಲೆ ಜಗಳ ಮಾಡಬಾರ್ದು. ಒಳ್ಳೆ ತಂದ ಯಾಕ್ರಿ ಸರ್ ಹಿಂಗೆ ಮಾಡಿದ್ರಿ ಕೇಳ್ಬೇಕ್ರಿ. ಕೇಳ್ದಿದ್ರಿ ಮತ್ತೇನು ಅದೇನು ಕೊಟ್ಟಿದ್ದು ಡ್ರಗ್ಗು? ಏನೂ ಇಲ್ಲ, ಬದನೆಕಾಯಿ ಒಂದು ಸ್ಟೀರಾಯ್ಡು, ಒಂದು ನಾಲ್ಕು ಗ್ಲೂಕೋಸು, ಒಂದು ಕೆಲವರಿಗೆ ಒಂದು ಇದು ಅಷ್ಟೇ. ಅಷ್ಟು ಬಿಟ್ಟರೆ ಅದಕ್ಕೆ ದಯವಿಟ್ಟು ಆ ಸಮಯದಲ್ಲಿ ಆಗದಂಥ ಅವ್ಯವಸ್ಥೆನ ಮತ್ತೆ ಆಗಬಾರ್ದು. ನೀವು ವಿಕ್ಟೋರಿಯಾ ಹಾಸ್ಪಿಟಲ್, ನಾನು ಹೇಳಿದೆ ರೀ, ಅವ್ರನ್ನ ಮನವಿ ಮಾಡಿದೆ, ಸರ್ಕಾರ ಅಂತ ಸಮಯದಲ್ಲಿ ಒಂದು ಕಿದ್ವಾಯಿ ಇಡೀ ಕರ್ನಾಟಕ ಸಾಕಾಗಲ್ಲ. ಹೆಂಗೆ ಕೆಂಪೇಗೌಡರು ನಾಲ್ಕು ಗೋಪುರ ಕಟ್ಸಿದ್ರು, ಹಂಗೆ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಜಯದೇವ, ನಾಲ್ಕು ಕಿದ್ವಾಯಿ, ನಾಲ್ಕು ವಿಕ್ಟೋರಿಯಾ ಅಂಥವು ಕಟ್ಸಿದ್ರೆ ಜನ ಉಳ್ಕೋತಾರ್ರಿ. ಇಲ್ಲಿಂದ ನೀವು ಚಿಕ್ಕಬಳ್ಳಾಪುರದಿಂದ ಯಲಹಂಕ ಓಡೋದ್ಗೆ ಅವನ heart doctor J P Nagar ಹೋದ್ ಸತ್ತೇ ಹೋಗಿರ್ತಾನ ಅವನು. ಸೊ ಇವು ಭಾಳ ಇಂಪಾರ್ಟೆಂಟ್. ಇಂಥವು ಪಾಠ ಕಲಿಸ್ಬೇಕು ಸರ್ಕಾರಕ್ಕಾಗಲಿ ಅಧಿಕಾರಿಗಳಿಗಾಗಲಿ. ಏನು
ಸರ್ಕಾರದ ಪಾತ್ರದ ನಿರ್ವಹಣೆ ಯಾವ ರೀತಿ ಇರ್ಬೇಕು ಸರ್?
ಸಲ ಮೊದಲು ನೋಡಿ sir, very simple, it's an international disease ಇದು. ಮೊದಲು ಇಲ್ಲಿ ಸ್ಟ್ರಿಕ್ಟಾಗಿ ಕ್ವಾರಂಟೈನ್ ಮಾಡಿದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನೊಳಗೆ ಜನನ ಐಸೋಲೇಟ್ ಮಾಡಿದ್ರೆ ಸಾಕು. ಅವನು ಬಂದೋನು ಯಾರೋ ಚೀಫ್ ಮಿನಿಸ್ಟರ್ ಅಕ್ಕನ ಮಗ ಅವನು, ಅವನಿಗೆ ರಿಸ್ಟ್ರಿಕ್ಷನ್ ಇಲ್ಲ, ಬಿಡ್ತಾರೆ ಅವನ್ನ. ಇನ್ನೊಬ್ಬ ಯಾವನೋ ಇದು, ಇವೆಲ್ಲ ನಡಿಬಾರ್ದು. ಆಂಜನಪ್ಪ ಡಾಕ್ಟರ್ ಆದ್ರೂ ಕೂಡ ಕೂಡಾಕ್ಬೇಕಲ್ಲಿ, is positive. ಈ ರೀತಿ ಮಾಡಬೇಕು, ಇದು ಸರ್ಕಾರದ ಜವಾಬ್ದಾರಿ. ಸಿ it's a spreading ರೀ ಸರ್, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ ಇದು, ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್. ನಿಮಗೆ ಬಂದಿದ್ದು ನನಗೆ ಬರಬೇಡ ಅಂದ್ರೆ ಪ್ರಿಕಾಷನ್, ನಮಗೂ ಜವಾಬ್ದಾರಿ ಇರಬೇಕು. ನಾನು ಒಬ್ಬ ಸುಮ್ಮ ಸುಮ್ಮನೆ ಹೋಗಿ ಎಲ್ಲ ಯಾರ ಹತ್ರನ ಮಾತಾಡೋದು ಇದೆಲ್ಲ ಮಾಡಬಾರ್ದು. Precaution should be followed. ನೀವು ಅಲ್ಲಿ ಟೀಮ್ ಮಾಡಿದ್ರು ಡಾಕ್ಟರ್ಗಳು ಟೀಮು ಯಾರು ಇರಬೇಕು? ಒಬ್ಬ ಪಲ್ಮನಾಲಜಿಸ್ಟ್ ಇರಬೇಕು, ಒಬ್ಬ ಫಿಸಿಷಿಯನ್ ಇರಬೇಕು. ಅಲ್ಲಿ ಯಾವನ ಇನ್ಫ್ಲೂಯೆನ್ಷಿಯಲ್ ಡಾಕ್ಟರ್ ಅವನಿಗೂ ಅದಕ್ಕೆ ಸಂಬಂಧನೇ ಇಲ್ಲ, ಅವನು ಅದರೊಳಗೆ ಮೆಂಬರು. ಯಾಕೆ ಇಂಥವೆಲ್ಲ ಕ್ವಶನ್ ಮಾಡ್ಬೇಕು ನಾವು. ಸೊ ಯಾರು ಕನ್ಸರ್ನ್ ಫಿಸಿಷಿಯನ್ ಇರ್ತಾನೆ, ಪಲ್ಮನಾಲಜಿಸ್ಟ್ ಇರ್ತಾನೆ, ವೈರಾಲಜಿಸ್ಟ್ ಇರ್ತಾನೆ, ಇದ್ದಾರೆ ವಿಕ್ಟೋರಿಯಾ ಹಾಸ್ಪಿಟಲಲ್ಲೇ ಇದ್ದಾರೆ. ಅವ್ರನ್ನ ಬಿಟ್ಟರು ಯಾವುದೋ ಕಾರ್ಪೊರೇಟ್ ಹಾಸ್ಪಿಟ್ಲು, ದೊಡ್ಡ ಮನುಷ್ಯ ಅವನು, ಅವನ್ನ ಕಮಿಟಿ ಒಳಗಾಗ್ತಾರೆ. ಇದನ್ನ ಯಾರು ಕ್ವಶನ್ ಮಾಡಬೇಕು? ಸೊ ಅದರಿಂದ ಅಲ್ಟಿಮೇಟ್ಲಿ ಜನಗಳ ಆರೋಗ್ಯ ವ್ಯವಸ್ಥೆ ನೋಡಬೇಕು ಅಂದರೆ ಸರ್ಕಾರ ಮತ್ತೆ ಇದು ಸ್ವಲ್ಪ ನಾವೆಲ್ಲ ಹಳ್ಳಿ ಪಳ್ಳಿ ಬ್ಯಾಕ್ಗ್ರೌಂಡ್ನಿಂದ ಸ್ವಲ್ಪ ರಫ್ ಮಾತಾಡ್ಬೋದು. ಎಂತ ಸಿಂಪಲ್, ಅರವತ್ತು ವರ್ಷ ಆದಮೇಲೆ ಕಾಯಿಲೆಗಳು ಜಾಸ್ತಿ, ಯಾಕಂದರೆ ಏಜು, ಇಮ್ಯುನಿಟಿ ಕಡಿಮೆ ಆಗುತ್ತೆ, ಡಯಾಬಿಟಿಸ್ ಇರುತ್ತೆ, ಕ್ಯಾನ್ಸರ್ಗಳು ಇರ್ತವೆ. ದಯವಿಟ್ಟು ನೀವೇನು ಮಾಡಬೇಡಿ, ಪುಕ್ಕಟೆ ಮೆಡಿಸನ್ ವಿಕ್ಟೋರಿಯಾ ಬೋರಿಂಗ್ನಾಗ ಅಲ್ಲ, ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋದ್ರು ಕೂಡ ಅರವತ್ತು ವರ್ಷದವನಿಗೆ ಫ್ರೀ ಟ್ರೀಟ್ಮೆಂಟ್. ಸರ್ಕಾರ ದುಡ್ಡು ಕೊಡ್ತೀನಿ ಅಂದ್ರೆ ಅವ್ರು ಕೊಡ್ತಾರೆ.
ಇಲ್ಲಿ ನೀವು ಸುಮ್ಮನೆ ಹೋಗಿ ತೋರಿಸ್ಕೊಂಡ್ರೆ, ಇವಾಗ ಪ್ರಧಾನಮಂತ್ರಿ ಕಾರ್ಡ್ ಮಾಡಿದಾರಲ್ಲ, ನನ್ನ I got my nursing home, ನಾನು ನೋಡೋದಿಲ್ಲ. ನೋಡಲ್ಲ ಅಂದರೆ ಹ್ಯುಮ್ಯಾನಿಟೇರಿಯನ್ ಮೇಲೆ ನಾನು ನೋಡ್ತೀನಿ. ಅಧಿಕಾರದಲ್ಲಿ ಇದು ಕಾರ್ಡ್ ಇದೆ ನೋಡಿ ನೋಡೋಕ್ಕಾಗಲ್ಲ, ಯಾರು ತಗೊಳ್ಳಲ್ಲ. ಇವ್ರು ರೊಕ್ಕ ಕೊಡ್ತೀರ, ಅವ್ನು ಹೆಂಗೆ ಮಾಡ್ತಾನೆ ರೀ ಸರ್? ಬೇಕಾದಷ್ಟು ಜನ ಎಂಪ್ಲಾಯ್ಮೆಂಟು ಕೊಟ್ಟಿರ್ತಾನೆ. ಸೊ ಹಂಗಾಗಿ ದಯವಿಟ್ಟು ಸರ್ಕಾರ ಗಮನದಲ್ಲಿಟ್ಕೊಂಡು ಕಂಪಲ್ಸರಿ ಅರವತ್ತು, ನಮ್ಮ ಇವತ್ತು life span sixty eight years, Indians they live sixty eight ಇಯರ್ಸ್ವರೆಗೂ. ಅರವತ್ತು ವರ್ಷದ ಮೇಲೆ ಮಹಾ ಎಷ್ಟು ಜನ ಇರ್ತಾರೆ? ಪ್ರತಿಯೊಬ್ಬರಿಗೂ ಎಷ್ಟೋ ಜನಕ್ಕೆ ಮಕ್ಕಳು ಅಮೇರಿಕಾದೊಳಗಿರ್ತಾರೆ, ನೋಡ್ಕೊಂಡಿರೋಲ್ಲ, ಓಲ್ಡ್ ಏಜ್ ಇರ್ತಾರೆ. ಯಾರು ಫ್ರೀ ಸರ್ವಿಸ್ ಕೆಲವರು ಅಷ್ಟೇ ಮಾಡ್ತಾರೆ. ದಯವಿಟ್ಟು ಸರ್ಕಾರ ಮನಸ್ಸು ಮಾಡಿದರೆ ಇವತ್ತಿನಿಂದ ಅರವತ್ತು ವರ್ಷ ಮೇಲಿರೋರಿಗೆ ಬರೀ ನೆಗಡಿ ಕೆಮ್ಮು ನೋಡೋದಲ್ಲ, ಇಂಗ್ವೈನಲ್ ಹರ್ನಿಯಾ, ಪ್ರಾಸ್ಟೇಟ್, ಎಷ್ಟು ಜನಕ್ಕೆ ಪ್ರಾಸ್ಟೇಟ್ ಇರುತ್ತೆ, ಎಷ್ಟು ಜನಕ್ಕೆ ಒಂದು ಪ್ರಾಸ್ಟೇಟ್ ಮಾಡಿಸ್ಕೋಬೇಕಾದ್ರೆ ಒಂದೂವರೆ ಲಕ್ಷ ಆಗುತ್ತೆ ಪ್ರೈವೇಟ್ನಲ್ಲಿ. ಟಿ you are P ಅಂತ ಮಾಡ್ತೀವಿ, ಒಂದೂವರೆ ಲಕ್ಷ. ಇದನ್ನೆಲ್ಲ ಸರ್ಕಾರ ಕೊಡ್ಲಿ. ಸರ್ಕಾರಕ್ಕೆ ಯಾವ ದೊಡ್ಡ ಗುಣ ಅಮೌಂಟ್ ಆಯ್ತು ಇಲ್ಲ. ಎಷ್ಟು ಜನ ಎಲ್ಲ ಹಿರಿಯರಿಗೂ ಒಂದು ಪ್ರಾಸ್ಟೇಟ್ ಮಾಡಿಸ್ಕೊಡ್ರಿ, ಬೇರೆ ಇನ್ನೇನು ಮಾಡಬೇಡಿ. ಸೊ ಇದರಿಂದ ದಯವಿಟ್ಟು ನನ್ನ ಒಬ್ಬ ವೈದ್ಯನಾಗಿ ನನ್ನ ಮನವಿ, ಏನೂರಲ್ಲೂ ಇಲ್ಲ ಅವರಿಗೆ ಪಾಪ. ಆಮೇಲೆ ಇನ್ಶೂರೆನ್ಸ್ ಮಾಡಲ್ರಿ, ಅರವತ್ತು ವರ್ಷ ಆದ್ಮೇಲೆ ಇನ್ಶೂರೆನ್ಸ್ ಕೊಡೋದಿಲ್ಲ. ನಾನು ಇವಾಗ ಗಾಲ್ ಬ್ಲಾಡರ್ ತೆಗಿತೀನಿ, ನನ್ನ ಮಗ ತೆಗಿತಾನೆ, ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ. ಅರವತ್ತೈದು ವರ್ಷದ ಹೆಣ್ಮಗಳು ಬಂದ್ರೆ ಗಾಲ್ ಇನ್ಶೂರೆನ್ಸ್ ಇದೆಯೇನಮ್ಮ ಅಂದ್ರೆ ನನ್ಗೆ ಯಾರು ಕೊಡ್ತಾರೆ ಡಾಕ್ಟರ್? ಅವ್ರ ಮಕ್ಕಳ ಮೇಲೆ ಡಿಪೆಂಡ್ ಆಗಬೇಕು, ಮಗಳದು ಅಳಿಯಿಂದೋ ಅಳಿಯಿಂದೋ ಆಗಲ್ಲ, ಮಗಂದೋ ಇದ್ರೆ ಮಾಡಿಸ್ಬೇಕು. ಅದರಿಂದ blanket order from today, anybody after sixty ಅವ್ರಿಗೆ it should be free any hospital in India. ಹಂಗೆ ಮಾಡಿದ್ರೆ ಇದು ನಮ್ಮ ಮನವಿ. ಚಿಕ್ಕಬಳ್ಳಾಪುರದಿಂದ ಸ್ಟ್ರಾಂಗ್ ಆಗಿ ಮೆಸೇಜ್ ಹೋಗ್ಲಿ ರೀ. ಹಂಗಾಗಿ ನಾವೆಲ್ಲ ಒಳಗೆ ಅವತ್ತು ಹೆಂಗೋ ಮಾತಾಡ್ಬಿಟ್ಟ ಇವನ್ ಜೊತೆಯಲ್ಲಿ. ಅವ ಅದಾದ್ಮೇಲೆ ನಾನು ಊಸಿನ ಬಗ್ಗೆ ಮಾ ನೋಡಿ ಸರ್, ತುಂಬಾ ಜನಕ್ಕೆ ಊಸಿನ ಬಗ್ಗೆ ರಾಂಗ್ ಕಾನ್ಸೆಪ್ಟ್ ಇದೆ. ಯಾರು ಚೆನ್ನಾಗಿ ಊಸ್ತಾರಲ್ಲ ಅವ್ರು ಆರೋಗ್ಯವಂತರು. ಇದನ್ನ ಫಸ್ಟ್ ತಿಳ್ಕೊಂಬಿಡಿ, ಗೊತ್ತಾಯ್ತಾ? ಶಬ್ದ ಮಾಡುತ್ತೋ ಮಾಡಲ್ವೋ. ಆಮೇಲೆ ವಾಸನೆಗೆ ನಾ ಹೇಳ್ತೀನಿ, ಒಬ್ಬ ಮನುಷ್ಯ ಒಂದಿನಕ್ಕೆ ಎಷ್ಟು ಸಾರಿ ಊಸ್ಬೋದು ಅಂದ್ರೆ ಹದಿನೈದು ಸಾರಿ ಊಸ್ಬೋದು. ಎಷ್ಟು ಗ್ಯಾಸ್ ಒಂದಿನಕ್ಕೆ ಪಾಸ್ ಮಾಡ್ಬೋದು ಅಂದ್ರೆ two hundred M L to two litres pass ಮಾಡ್ಬೋದು. It's not a health problem, it's a social problem. ಎಷ್ಟೋ ಜನ ಅಮ್ಮದಿರ್ ನನ್ನ ಹತ್ರ ಕರ್ಕೊಂಬರ್ತಾರೆ ಮಗನ, ಡಾಕ್ಟ್ರೇ ನನ್ನ ಮಗ ಊಸ್ತಾನೆ ಗಬ್ಬು ವಾಸನೆ ಹೊಡೆಯುತ್ತೆ. ನಾನು ಅಮ್ಮನಿಗೆ ಹೇಳ, ಅಮ್ಮ ದೇವ್ರ ಬುದ್ಧಿವಂತ, ಮಲ್ಲಿಗೆಗೆ ಒಂದು ವಾಸನೆ, ಸಂಪಿಗೆ ಒಂದು ವಾಸನೆ, ನಿಮ್ಮ ಮಗಿನ ಊಸಿಗೆ ಮಲ್ಲಿಗೆ ವಾಸನೆ ಕೊಡಕ್ಕಾಯ್ತದ? ಕಡಿಮೆ ಮಾಡ್ಕೊಡ್ತೀನಿ, ಇಲ್ದಂಗೆ ಮಾಡ್ಕೊಡಕ್ಕಾಗಲ್ಲ sir. Ninety nine percent nitrogen gas, ಅದಕ್ಕೆ ವಾಸನೆ ಇರಲ್ಲ. Indole and skatole point one percent. ಇದು ಯಾರಿಗೆ ಜಾಸ್ತಿ ಇರುತ್ತೆ ಅಂದ್ರೆ ಕೋಳಿ ಮೊಟ್ಟೆ ತಿನ್ನೋರಿಗೆ, ಪ್ರೋಟೀನ್ಸ್ ತಿನ್ನೋರಿಗೆ. ಅವರೇ ಕಾಳು ಸಾಲದ ಕಾಲದಲ್ಲಿ ನೋಡಿ ಹೇಳೋರು ಶೆಟ್ರು ಡರ್ರಂ ಪುರ್ರಂ ಅನ್ನೋರು, ಅದು ನಿಜ ನೋಡಿ. It is a end product of protein digestion. ನಮ್ಮ ಕರುಳಿನಲ್ಲಿ ಪ್ರೋಟೀನ್ಸ್ ಡೈಜೆಸ್ಟ್ ಆದಾಗೆ ಎಂಡ್ ಪ್ರಾಡಕ್ಟ್. ನೀವು ಯಾವುದೇ ಫ್ಯಾಕ್ಟ್ರಿಗೆ ಹೋಗಿ ಎಂಡ್ ಪ್ರಾಡಕ್ಟ್ ಅಂತ ಇರುತ್ತೆ. ನಮ್ಮ ದೇಹನೂ ಒಂಥರ ಮಿಷಿನ್ ಇದ್ದಂಗೆ, ಗ್ಯಾಸ್ ಪಾ ಎಲ್ಲಿ ಹೋಗ್ಬೇಕದು, ಈಚೆಗೆ ಬರಬೇಕು. ಹಂಗಾಗಿ ಯಾರೂ ನಾಚಿಕೋಬೇಡಿ. ಹಂಗಾದ್ರೆ ಆಂಜನಪ್ಪ ಹೇಳ್ದಂತ ಎಲ್ಲಂದ್ರಲ್ಲೇ ಊಸ್ಬೇಡಿ. ಆದ್ರೆ ಆದ್ರೆ ಸತ್ಯ ಅಂತೂ ನಿಜ. ಆನೆಸ್ಟ್ಲಿ ನಾನು I A gastroenterologist, ಅದಕ್ಕೆ ಇಷ್ಟು ಬೋಲ್ಡಾಗಿ ಮಾತಾಡ್ತೀನಿ. ಅದಕ್ಕೆ ಏನು ಟ್ರೀಟ್ಮೆಂಟ್ ತಗೊ ಬಂದ್ರೆ ಬ- ಇವೆಲ್ಲ ಪ್ರೊಫೆಷನಲ್ ಸೀಕ್ರೆಟ್ ಹೇಳ್ಬಾರ್ದು. ನಾವು ಹೆಂಗೋ ಬಂದವನೇ ಅಂತ ಕೊಂಡಿಗೆ ಒಂದು ಇಂಜೆಕ್ಷನ್ ಹಾಕಿ ಒಂದು ರೊಕ್ಕ ಇಟ್ಕೊಂಡು ಕಳಿಸ್ತೀವಿ, ಅದು ಬೇರೆ ಅದು. ಬಟ್ ಆದರೆ this doesn't require treatment. ಯಾವುದಕ್ಕೆ ಟ್ರೀಟ್ಮೆಂಟ್ ಬೇಡ ಅಂತ ಹೇಳಿದ್ರಲ್ಲ, ನಾನು I am an expert, ಅದ್ರೊಳಗೇನು doubt ಏನಿಲ್ಲ ಸರ್. ಗ್ಯಾಸ್ ಇನ್ನೊಂದು ಲಾಸ್ಟ್ ಒಂದು ಜೋಕ್ ಹೇಳ್ಬಿಡ್ತೀನಿ ಕೇಳ್ಬಿಡಿ. ಈ ಗ್ಯಾಸ್ ಪಾಸ್ ಮಾಡಿದ್ದಾರೆ ಅಲ್ಲ, ನಿಮ್ಗೆಲ್ಲ ಮುಜುಗರ. When patient passes flatus, ಡರ್ ಅಂತ ರಾಮಣ್ಣ ಏನಾದರೂ ಊಸ್ದ ಅಂದ್ರೆ it is music to the ear of a surgeon. ಇವಾಗ ನಾನು ಆಪರೇಷನ್ ಮಾಡಿರ್ತೀವಿ ಹತ್ತು ಜನ, ನಾವು ಫಸ್ಟ್ ಹೋಗೋದು, ನೀವೆಲ್ಲ ಎಳ್ನೀರು ಹಿಡ್ಕೊಂಡು ನಿಂತಿರ್ತೀರಿ, ಸರ್ ನಮ್ಮ ಮಾಮನಿಗೆ ಎಳ್ನೀರು ಕೊಡ್ಬೋದಾ? ಇರ ಹೇಳ್ತೀವಿ. ಬೆಳಗ್ಗೆ ಆಪರೇಷನ್ ಮಾಡಿರ್ತೀನಿ, ಬ್ಯಾ ಮಧ್ಯ ಸಾಯಂಕಾಲ ರೌಂಡ್ಸ್ಗೆ ಹೋಗ್ತೀನಿ. ಯಾವಾಗ ಕೊಡ್ತೀವಿ ಅಂದರೆ ಅವ್ನು ಗ್ಯಾಸ್ ಪಾಸ್ ಮಾಡೋರ್ಗೂ ಕೊಡಂಗಿಲ್ಲ ಹೊಟ್ಟೆಗೆ ನಾವು. ಅವ್ನು ಗ್ಯಾಸ್ ಪಾಸ್ ಮಾಡೋದು ಹೆಂಗೆ ಅವನೇ ಹೇಳ್ಬೇಕು. ಈ ಕನ್ನಡ ಮ ಎಂಥ ಮಜಾ ಇರುತ್ತೆ ಕೇಳಿ. ನಾನು ಹತ್ತು ಹನ್ನೆರಡು ಜನ ಇರ್ತಾರೆ, ನನ್ನ ಹುಡುಗರ ಜೊತೆಯಲ್ಲಿ ಹೋದೆ ಒಳಗಡೆ, ಓ ಕೆಂಪಣ್ಣ ಗಾಳಿ ಹೋಯ್ತೇನೆ ಅಂದೆ. ಅಷ್ಟು ಬೇಗ ಹೋಗಲ್ಲ ನನಗೆ ಗೊತ್ತು, ಎಲ್ಲರಿಗೂ ಕೇಳಲಿ ಅಂದ. ನನ್ನ ಮಕ ನೋಡೋದು ಎಲ್ಲಿ ಹೋಗ್ತದೆ ಸಾ, ಅಯ್ಯಮ್ಮ ಆ ಕಿಟ್ಕಿನೂ ಮುಚ್ಚಿಬಿಟ್ಟವಳೆ ಈ ಕಿಟ್ಕಿನೂ ಮುಚ್ಚಿಬಿಟ್ಟವಳೆ ಅಂತ. ಅವನಿಗೆ ಆ ಗಾಳಿದು, ನನಗೆ ಇವನ್ ಗಾಳಿದು ಇಂಪಾರ್ಟೆಂಟು. ಆಯ್ತು, ಇನ್ನೂ ಟೈಮ್. ನೆಕ್ಸ್ಟ್ ಡೇ ಬಂದೆ, ಹುಡುಗರೆಲ್ಲ ಇದ್ದಾರೆ. ಓ ಕೆಂಪಣ್ಣ ವಾಯು ಕಡಿತಾ ಅಂದೆ. ಯಾವ ಊರು ಡಾಕ್ಟ್ರಿ ನೀವು ಹಿಂಗೆ ಬೈದ ಅವನು, ನಮ್ಮೂರ್ ಕಡೆ ಮಜ್ಜಿಗೆ ಕಡಿತಾರೆ ವಾಯುಗೆ ಕಡಿಯಲ್ಲ ಅಂದ. ನೋಡಿ ಇನ್ನೂ ಅವನಿಗೆ ಅರ್ಥ ಆಗಿಲ್ಲ ನನಗೇನು ಬೇಕು ಅಂತ. ನೆಕ್ಸ್ಟ್ ಡೇ ನೋಡ್ತೀನಿ, ಭಾನುವಾರ ಮೊಮ್ಮಕ್ಕಳೆಲ್ಲ ಬಂದು ನಿಂತ್ಬಿಟ್ಟವೆ, ನನ್ಗೆ ಉಳ್ದಿದ್ದು ಇದೊಂದೇ, ಏ ಕೆಂಪಣ್ಣ ಊಸು ಹೋಯ್ತೇನೆ ಅಂದೆ. ಆ ಮಕ್ಕಳೆಲ್ಲ ಗೊಳ್ಳಂತ ನಕ್ಬಿಡೋದ. ಲೇ ತಮ್ಮ ಬಾ ಇಲ್ಲಿ ಒಳಗಡೆ. ಏನ್ ಅಂಕಲ್ ನಿಮ್ಗೊಂಚೂರು ಮಾನ, ಮತ್ತೆ ನಿಮ್ ತಾತನಿಗೆ ಹೆಂಗ ಬಾಂಬ್ ಹಾಕಿದ್ರ ಅಂತ ಕೇಳಿ ಅಂದ ಅವನು. ಸ್ಕೂಲ್ನಾಗೆಲ್ಲ ಹಂಗೆ ಅಂತೆ ಮಾತಾಡೋದು ಅವರು, ಬಾಂಬ್ ಹಾಕ್ದ ಅಂತ. ಕೆಂಪಣ್ಣ ನಾನು ನೋಡಿ ಸರ್, ನಮ್ಮ ಹುಡುಗ ನಿಮ್ಗೇನ ಬೆಟ್ರಲ್ಲ ಸರ್, ರಾತ್ರಿನೇ ಎರಡು ಬಾಂಬ್ ಹಾಕಿದ್ದೀನಿ ನೀವು ಕೇಳಲೇ ಇಲ್ಲ ಅಂದ. ಹಂಗೆ ಗ್ಯಾಸ್ ಪಾಸ್ ಮಾಡೋದಿದೆಯಲ್ಲ, ಮನುಷ್ಯ ಮೂರ್ ದಿನ ಪಾಸ್ ಮಾಡ್ಲಿಲ್ಲ ಅಂದ್ರೆ ಒಬ್ಬ ಸರ್ಜನ್ಗೆ ಎಂಥ ಟೆನ್ಷನ್ ಬರುತ್ತೆ ಅಂದ್ರೆ, ಅವ್ನು ಪಾಸ್ ಮಾಡಿದ್ರೆ. ಅದಕ್ಕೆ ಎಷ್ಟೋ ಸಾರಿ ನೀವು ನಂಬೋದಿಲ್ಲ, ನಿಮ್ಮ ಮನೆಯವ್ರನ್ನ ಅಡ್ಮಿಟ್ ಮಾಡಿರ್ತೀರಿ ಯಾರನ್ನ, ನನ್ನ ಪಿ ಜಿ ಒಂದೂವರೆ ಕೋಟಿ ಸಿಕ್ಕೊಟ್ಟು ಅವ್ನು ಎಮ್ ಎಸ್ ಸಿ ಸೇರ್ಕೊಂಡಿರ್ತಾನೆ. ಅವ್ನ ಕೆಲಸ ಏನ್ ಗೊತ್ತಾ, ಇವನ್ ತೆಗೆದಲ್ಲಿ ಪೈಪ್ ಹಾಕಿ ಆ ಪೈಪ್ ತಂದು ನೀರ್ನ ಬಿಟ್ಟು ಎಷ್ಟು ಗುಳ್ಳೆ ಬರ್ತವೆ, ಬಬಲ್, ಗಾಳಿ ಬಂದ್ರೆ ಕಾಣಲ್ವಲ್ಲ, ವಾಸನೆನೂ ಗೊತ್ತಾಗಲ್ಲ, ಎಷ್ಟು ಬಬಲ್, ಇಪ್ಪತ್ತು ಬಬಲ್ ಬಂದ್ರೆ ಹಾ ನನಗೆ ಖುಷಿ. ನೋಡ್ರಿ ನಿಮ್ಮ ಮೂಸೆ ನಮ್ಗೆ ಎಷ್ಟು ಖುಷಿ ಮಾಡ್ತದೆ ಅಂದ್ರೆ ಸರ್ಜನ್ಸ್ಗೆ ಎಷ್ಟು ಇಂಪಾರ್ಟೆಂಟು ಅಂತ. ಗ್ಯಾಸ್.